ಆಯ್ತಾ ಅಂತಾರೆ.
ಆಯ್ತು ಅಮ್ಮ, ನಮಸ್ತೆ ಅಮ್ಮ. ನಮಸ್ತೆ, ಚೆನ್ನಾಗಿದ್ದೀರಮ್ಮ? ನನ್ನ ಹೆಸರು ಮಹಾನ್ ಅಂತೇಳಿ ಸರ್, ಆನೇಕಲ್ ತಾಲೂಕಿಂದ, ಅಖಿಲ ಕರ್ನಾಟಕ ಧ್ರುವ ಸರ್ಜಾ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷರು. ಸೊ ಇತ್ತೀಚೆಗೆ ಏನು ಈ ಘಟನೆ ನಡೆದಿತ್ತು ಅದನ್ನೆಲ್ಲ ನೋಡಿ ತುಂಬಾ ಅಂದ್ರೆ ತುಂಬಾ ಬೇಜಾರು ಸರ್.
ಮಹಾನ್.
ಒಂದು ವಾರದಿಂದ ಏನೋ ಒಂಥರ ಸಂಕಟ ಆಗ್ಬೇಕು, ಭೇಟಿ ಮಾಡಬೇಕು ಅಂತ ಒಂದಷ್ಟು ಮಾಧ್ಯಮದ ಸ್ನೇಹಿತರ ಹತ್ರ ಅಡ್ರೆಸ್ ತಗೊಂಡು ಬಂದ್ವಿ.
ಹ್ಮ್
ನೆನ್ನೆನೆ ಬರ್ಬೇಕಾಗಿತ್ತು, ನೀವೆಲ್ಲ ಹೊರಗಡೆ ಹೋಗಿದ್ದಾರೆ ಅಂತಂದ್ರು. ಸರಿ ಅಂತೇಳಿ ಇವತ್ತು ಒಂದಷ್ಟು ಜನ ನಮ್ಮ ಯುವಕರ ಹತ್ರ ಎಲ್ಲ ಮಾತಾಡಿ, ಬಹದ್ದೂರ್ ಫಿಲಮ್ ರೀ ರಿಲೀಸ್ ಆಗಿತ್ತು ಆಲ್ ಓವರ್ karnataka.
ಹ್ಮ್
ಈ ವಿಚಾರ ಆದ್ಮೇಲೆ ಫಿಲಂ ಬೇಕಾದ್ರೆ ಇನ್ನೂ ಒಂದು 20 ವರ್ಷಕ್ಕೋ 25 ವರ್ಷಕ್ಕೋ ಮತ್ತೆ ರೀ ರಿಲೀಸ್ ಮಾಡ್ಬೋದು, ಮತ್ತೆ ನಾವು ಅದನ್ನ ಸಂಭ್ರಮ ಮಾಡ್ಬೋದು. ಬಟ್ ರೇಣುಕಾಸ್ವಾಮಿ ಕುಟುಂಬಕ್ಕೆ ಹಿಂಗಾಗಿರೋದು ನೋಡಿ ಮನ್ಸಿಗೆ ತುಂಬಾ ಬೇಜಾರಾಗಿ ಸುಮ್ಮನೆ ಏನಕ್ಕೆ ಅದನ್ನೆಲ್ಲ ಮಾಡೋದು, ಬಂದು ಇಲ್ಲಿ ಹೋಗಿ ಮಾತಾಡ್ಸ್ಕೊಂಡ್ ಬರೋಣ ಅಂತೇಳಿ ನಮ್ಮ ಕೈಲಾಗಿ ಏನ್ ಸಹಾಯ ಮಾಡ್ಬಿಟ್ಟು ಹೋಗೋಣ ಅಂತ ಬಂದ್ವಿ ಸರ್, ಅಷ್ಟೇ. ಇನ್ನೇನಿಲ್ಲ, ಉದ್ದೇಶ ಇಲ್ಲ.
ನಿನ್ನೆ ಇರಲಿಲ್ಲ, ಬಂದಿದ್ರು ಹೆಸರು. ನಾವು ಚೀಫ್ ಮಿನಿಸ್ಟರ್ ಕಾಣ್ಲಿಕ್ಕೆ ಹೋಗಿದ್ವಿ ನಿನ್ನೆ.
ಹಾ ಸರ್, ಇಲ್ಲ ನೋಡಿ ನ್ಯೂಸಲ್ಲೆಲ್ಲ ನೋಡಿದ್ವಿ ನಾವು. ಅಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿದ್ರ?
ಅಧಿಕಾರಿಗಳು ಚೀಫ್ ಮಿನಿಸ್ಟರ್ ಅಷ್ಟೇ.
ಹಾ ಹಾ, ಏನ್ ಹೇಳಿದ್ರು ಸರ್?
ಏನಿಲ್ಲ, ಅದು ಒಂದು ಉದ್ಯೋಗ ಕೇಳಿದ್ವಿ ಅವ್ರ ಮನೆಯವರಿಗೆ, ರೇಣುಕಸ್ವಾಮಿ ಮನೆಯವರಿಗೆ, ನೋಡೋಣ ಅಂತ ಹೇಳಿದ್ರು.
ಹ್ಮ್ ಸರ್, ನಿಮ್ದು ಆರೋಗ್ಯ ಎಲ್ಲ ಓಕೆ ಅಲ್ವಾ? ಆರೋಗ್ಯ ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲಂತೂ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಸರ್, ಎರಡು ಮಾತಿಲ್ಲ.
ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಯಾಕಂತಂದ್ರೆ ಇದನ್ನ ಪ್ರಾರಂಭದಲ್ಲೇ ಮುಚ್ಚಾಕ್ಬಿಡ್ಬೋದಾಗಿತ್ತು, ಬಟ್ ಯಾರೂನು ಇದ್ ಮಾಡಕ್ ಹೋಗಿಲ್ಲ, ಒಳ್ಳೆ ರೀತಿಯಲ್ಲಿ ಇದ್ ಮಾಡ್ತಾ ಇದ್ದಾರೆ.
ಹೌದು
ಇವತ್ತು ಆಲ್ ಓವರ್ karnataka ಎಲ್ಲಾ ಭಾಗದಲ್ಲೂ ಧ್ರುವಣ್ಣನ ಅಭಿಮಾನಿಗಳಿದ್ದಾರೆ.
ಹೌದು.
ಸಾಕಷ್ಟು ಜನ ವಾಟ್ಸಪ್ ಗ್ರೂಪ್ಗಳಲ್ಲಿ
ಹ್ಮ್
ಅದು ಇದ್ ಕೊಡಪ್ಪ. ಸಹಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ನಮ್ಮ ಜವಾಬ್ದಾರಿ ಅಂತ ನಾವು ಬಂದಿದ್ದೀವಿ.
ನಿಮ್ಮಂಥವ್ರು ಇದರಿಂದನೇ ಅವ್ರು ಒಂದು ಸ್ವಲ್ಪ ಮಾನಸಿಕವಾಗಿ ಧೈರ್ಯವಾಗಿದ್ದಾರೆ. ಇನ್ನೂ ಆಘಾತದಿಂದ ಹೊರಗೆ ಬಂದಿಲ್ಲ.
ಸರ್, ನಾನು ಹೇಳೋದೇನಂದ್ರೆ ಕಾನೂನು ಕಣ್ಣಿಂದ ತಪ್ಸ್ಕೊಂಡ್ರು ಭಗವಂತನ ಕೈಯಿಂದ ಅವ್ರು ತಪ್ಸ್ಕೊಳಕ್ ಆಗಿಲ್ಲ.
ಮತ್ತು ಭಗವಂತನ ಕಣ್ಣಿಂದ ತಪ್ಪಿಸ್ಕೊಳಕ್ ಆಗ್ಲಿಲ್ಲದಕ್ಕೆ ಅವನ ಬಾಡಿ ಸಿಕ್ಕಿದಿಲ್ಲ.
ರಿಪೋರ್ಟ್ನೆಲ್ಲ ನಾವು ನೋಡ್ತೀವಲ್ವಾ, ಆ ಸಿಗರೇಟ್ ಇಂದ ಸುಟ್ಟಿರೋದು, ಕಂಬಿಯಲ್ಲಿ ಸುಟ್ಟಿರೋದು, ಎಲೆಕ್ಟ್ರಿಕ್ ಶಾಕ್ ಕೊಟ್ಟಿರೋದು, ಅದು ನಾರ್ಮಲ್ ಮನಸ್ಥಿತಿಗಳವ್ರು ಮಾಡೋದಲ್ಲ.
ಸಾಕು.
ಅದು
ಹ್ಮ್
ಈಗ ದರ್ಶನ್ ಅನ್ನೋ ವ್ಯಕ್ತಿ ಹಾಲ್ ಮಾರೋನಾಗಿದ್ದು, ಒಬ್ಬ ಲೈಟ್ ಮ್ಯಾನ್ ಆಗಿದ್ದು, ಇವತ್ತು ಲ್ಯಾಂಬರ್ಗಿನಿ ಕಾರ್ವರೆಗೂ ಬಂದಿದ್ದಾನೆ ಅಂದ್ರೆ ಎಷ್ಟು ಅನುಭವ ಆಗಿರುತ್ತೆ. ಆ ವ್ಯಕ್ತಿ ಈ ರೀತಿ ಇಷ್ಟು ಕೆಳಮಟ್ಟಕ್ಕವರೆಗೂ ಬರಬಾರ್ದಾಗಿತ್ತು. ಏನಿಲ್ಲ ಸರ್, ಆ ರೀತಿ ಏನಾರು ಆಗಿತ್ತು ಅನ್ನೋದಾಗಿದ್ರೆ ಈ ಮನೆ ವ್ಯಾಪ್ತಿಗೆ ಯಾವ ಸ್ಟೇಷನ್ ಬರುತ್ತೋ ಆ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ದಾಖಲಿಸಿ, ಕರೆದು ಇವ್ರ ತಂದೆ ತಾಯಿನ ಕರೆದು ಎದುರುಗಡೆ ಕುಳಿಸಿ, ಬೇಕಾದ್ರೆ ಅವರು ಒಂದೆರಡು ಡೇಟ್ ಹಾಕಿ ಒಂದು.
ಇಲ್ಲ, ಒಂದ್ ಮಾತು ಹೇಳ, ಅವರೇ ಬುದ್ಧಿ ಹೇಳಿದ್ರು ಅವನು ಬದಲಾವಣೆ ಆಗುವಂತ ವ್ಯಕ್ತಿ.
ಅಲ್ಲ, ಅವ್ರಿಗೆ ಹೇಳಿ ನಮಗೆ ಹೇಳಿದ್ರೆ ನಾವು ಏನ್ ಬೇಕಾದ್ರೂ ಅದು ಮಾಡ್ತೀವಿ.
ಅದೇ
ಅಂತಿಮರಿ ಇದ್ರೆ
ನನ್ನ ಪ್ರಕಾರ ಅದು ಮತ್ತೆ ರೇಣುಕಾಸ್ವಾಮಿ ಹೆಣ್ಮಗು ತರಾನೇ ಬರುತ್ತೆ ಅದು.
ನಾವು ಅದನ್ನೇ ಅಲ್ಲ, ಯಾವ್ದಾರ ಬರ್ಲಿ ಅವ್ರು ಆಗಿದ್ರು ಅದ್ರ ದಾರಿಗಳು ಬಹಳ ಇದ್ವು. ಕೊಲೆನೇ ಅದಕ್ಕೆ ದಾರಿನಾ? ತಪ್ಪು ಮಾಡಿದಾರೆಲ್ಲ ಗೊತ್ತಿಲ್ಲ ಇನ್ನೂ. ಅದೇನೋ ಇನ್ನು ತನಿಖೆಯಲ್ಲಿ ಆಗ್ಬೇಕು, ಅದು ಏನಾಗುತ್ತೋ ಗೊತ್ತಿಲ್ಲ. ಅವ್ರು ಹೇಳ್ತಿದ್ದಾರೆ ಅಷ್ಟೇ. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದನ್ನ ಮಾಡ್ತಾರೆ, ನೋಡೋಣ ತನಿಖೆ ಆಗಿ ಅದು ಏನಾಗ್ತದೆ.
ತುಂಬಾ ಅಂದ್ರೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ.
ಹ್ಮ್
ಈಗ ಜಸ್ಟ್ ಒಂದು 10 ನಿಮಿಷದಿಂದ ಅಣ್ಣ ಒಂದ್ಸತಿ ಅವ್ರ ತಂದೆ ತಾಯಿ ಹತ್ರ ಮಾತಾಡಿ ಅಂದೆ, ಒಂದ್ ಸ್ವಲ್ಪ ಸಮಾಧಾನ ಮಾಡಿ ಅಣ್ಣ ಅಂದಿದ್ದಕ್ಕೆ, ನಾನು ಅವ್ರ ಹತ್ರ ಏನಾದ್ರು ಮಾತಾಡಿದ್ರೆ ನೀನ್ ನನ್ ಸಮಾಧಾನ ಮಾಡ್ಬೇಕು, ಪುತ್ರ ಶೋಕಂ ನಿರಂತರ ಅನ್ನೋದು.
ಹ್ಮ್ ಹ್ಮ್ ಒಳ್ಳೆ ಮಾತು ಹೇಳಿದ್ರು.
ಒಬ್ಬ ಅಣ್ಣನ ಕಳ್ಕೊಂಡಿದ್ದೀನಿ ನಾನು, ಮನೇಲಿ ನಮ್ಮ ಅಣ್ಣ ಒಬ್ರಿಲ್ಲ, ಅವ್ರ ನೋವು ಎಷ್ಟಂತ ನನ್ಗೆ ಗೊತ್ತು, ನೀನ್ ಹೋಗಿದೇನೋ ಒಂದು ಒಳ್ಳೆ ಕೆಲಸ ಮುಗಿಸ್ಕೊಂಡ್ ಬಾ ಅಂತಂದ್ರೆ, ಈಗ ಜಸ್ಟ್ ಅಲ್ಲಿ ಅಡ್ರೆಸ್ ಕೇಳೋಣ ಅಂತೇಳಿ ಹಿಂದೆ ಹಾಕಿದ್ದೆ, ಅಲ್ಲಿ ಕಾಲ್ ಮಾಡಿದಾಗ ಹೇಳಿದ್ರು.
ಸರ್ ಹೇಳ್ರಿ ಅವ್ರಿಗೂ.
ಸರ್, ಈ ವಿಚಾರವಾಗಿ ಏನೇ ಬೆಂಬಲ ಇದ್ರು ನಾವು ಬಂದು ಇಟ್ಕೊಳ್ತೀವಿ ಸರ್. ಯಾಕಂದ್ರೆ ಮೊನ್ನೆ ಮೊನ್ನೆ ನೇಹ ಅನ್ನೋ ಒಂದು ಹೆಣ್ಣುಡುಗಿ ಮೇಲೆ ಹಂಗಾದಾಗೂ ನಾವು ಧ್ವನಿ ಎತ್ತಿದ್ದೀರಿ ಹುಬ್ಳಿಯಲ್ಲಿ.
ಹುಬ್ಬಳ್ಳಿಯಲ್ಲಿ
ಅದಾದ್ಮೇಲೆ ಧರ್ಮಸ್ಥಳದಲ್ಲಿ ಸೌಜನ್ಯ ಹೆಣ್ಮಗಳ ಮೇಲೆ ಆದಾಗೂ ಧ್ವನಿ ಎತ್ತಿದ್ದೀವಿ. ಇಲ್ಲಿ ರೇಣುಕಾಸ್ವಾಮಿ ಅವರ ಮೇಲೇನು ಈ ಒಂದು ಕುಟುಂಬಕ್ಕೆ ಅನ್ಯಾಯ ಆದಾಗ ಇಲ್ಲೂ ನಾವು ಬಂದು ಅದೇನ್ ಮಾಡ್ಬೇಕು ನಾವು ಮಾಡಿದೀವಿ.
ಏನಾಗ್ತಾ ಇದಾವೆ ಅಂದ್ರೆ ಸುಮ್ಮನೆ ಇವೆಲ್ಲ ಆಗ್ತವೆ, ಅದಕ್ಕೊಂದು ಅಂತ್ಯ ಇಲ್ಲ, ಅಂತ್ಯ ಬರ್ಬೇಕು ಸುಮ್ಮನೆ. ಇಲ್ಲ ಅಂದ್ರೆ ಹಿಂಗೆ
ಮತ್ತೆ ಆಗಬಾರ್ದು ಸರ್.
ಎಲ್ಲರನ್ನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದ್ ಸ್ವಲ್ಪ ನಾಡಿನ ಜನತೆಗೆ ನನ್ನ ನಮಸ್ಕಾರ. ಇವ್ರು ಯಾರು ಅಂತ ನಿಮ್ಗೆ ಗೊತ್ತಿರುತ್ತೆ, ರೇಣುಕಾಸ್ವಾಮಿ ಅವ್ರ ಕುಟುಂಬ. ಮೊದಲನೇದಾಗಿ ಸಮಾಜದಲ್ಲಿ ಯಾವುದೇ ಒಂದು ವ್ಯಕ್ತಿ ತಪ್ಪದಾರಿಗೆ ಹೋಗ್ಬೇಕಾದ್ರೆ ಕೇಳೋದಕ್ಕೆ ಮನೇಲಿ ತಂದೆ ತಾಯಿ ಅಂತ ಇರ್ತಾರೆ. ಅದೇ ರೀತಿ ಸಮಾಜದಲ್ಲಿ ಏನಾದ್ರು ಕೆಟ್ಟದಾದಾಗ ಕೇಳೋದಕ್ಕೆ ಲಾಯರು, ಪೊಲೀಸು, ಅದೇ ರೀತಿ ಮಾಧ್ಯಮದವರು ಅಂತ ಇರ್ತಾರೆ. ಮೊದಲನೇದಾಗಿ ಈ ಒಂದು ಮೂರು ರಂಗಕ್ಕೂ ನಾವು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ಆರೋಪಿಗಳು ಯಾವ ತರ ಪ್ರಭಾವಿಗಳು ಅಂತ ನಿಮ್ಮೆಲ್ರಿಗೂ ಗೊತ್ತು. ಇವತ್ತು ರಾಜ್ಯದಾದ್ಯಂತ ಬಹದ್ದೂರ್ ಸಿನಿಮಾ ರಿಲೀಸ್ ಆಗಿತ್ತು.
ಬಂದ ಬಂದ ಬಂದ
ಈ ಒಂದು ಬಹದ್ದೂರ್ ಸಿನಿಮಾ ರೀ ರಿಲೀಸ್ ಏನಾಗಿದೆ, ಅದನ್ನ ಸಂಭ್ರಮಿಸೋದು ಬೇಡ, ರೇಣುಕಾ ಸ್ವಾಮಿಯ ಕುಟುಂಬಕ್ಕೆ ನೆರವಾಗಬೇಕು ಅಂತೇಳಿ ಆ ಸಿನಿಮಾಗೆ ಖರ್ಚು ಮಾಡಬೇಕು ಅನ್ಕೊಂಡಿದ್ದಂತ ದುಡ್ಡನ್ನ, ಹಣವನ್ನ ರೇಣುಕಾ ಸ್ವಾಮಿಯ ಕುಟುಂಬಕ್ಕೆ ನಮ್ಮ ಜವಾಬ್ದಾರಿ ಅಂತೇಳಿ ಬಂದು ಅವ್ರನ್ನ ಮಾತಾಡಿ ಅವ್ರಿಗೆ ಧೈರ್ಯ ತುಂಬಿ ಅವ್ರಿಗೆ ಸಾಂತ್ವನವನ್ನ ಮಾಡಿ.
ಗೌಡ್ರ ಮನೆಗೆ ಬರ್ತೀನಿ ನಾನು.
ಅವ್ರು ಆಕ್ಚುಲಿ ಧನ ಸಹಾಯ ಬೇಕಾಗಿಲ್ಲ ಅವ್ರಿಗೆ, ಅವ್ರಿಗೆ ನ್ಯಾಯ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾರೆ. ನಾವು ಕೊಟ್ರು ಅವರು ಬೇಡ ಅಂತ ಹೇಳ್ತಾ ಇದ್ದಾರೆ. ಬಲವಂತವಾಗಿ ನಾವೇ ಬಂದು ಅವ್ರಿಗೆ ಅವ್ರ ಆರೋಗ್ಯವನ್ನು ನೋಡಿಕೊಂಡು ಆ ಹೆಣ್ಮಗಳಿಗೆ ಒಂದು ಧೈರ್ಯ ಮತ್ತು ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡಿ ನಮ್ಮ ಕೈಲಾದಂತಹ ಸಹಾಯನ ನಾವು ಮಾಡಲಿಕ್ಕೆ ಬಂದಿದ್ವಿ. ದಯಮಾಡಿ ಈ ಒಂದು ವಿಚಾರಕ್ಕೆ ಯಾವುದೇ ಒಂದು ಸ್ವಾರ್ಥ ಅನ್ನೋದನ್ನೆಲ್ಲ ಪಕ್ಕಕ್ಕಿಟ್ಟು ನಿಷ್ಠೆಯಿಂದ ಕೆಲಸ ಮಾಡಿದಂಥ ಪೊಲೀಸ್ ಅಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ರಾಜ್ಯದಾದ್ಯಂತ ಅಖಂಡ ಕರ್ನಾಟಕದಲ್ಲಿ ಎಲ್ಲಾ ಭಾಗದಲ್ಲೂ ಸಹ ಧ್ರುವಣ್ಣ ಅಭಿಮಾನಿಗಳು ಎಲ್ಲಾ ಜಿಲ್ಲೆಯಲ್ಲೂ ಎಲ್ಲಾ ತಾಲೂಕುಗಳಲ್ಲಿದ್ದಾರೆ. ಎಲ್ಲಾ ಅಭಿಮಾನಿಗಳು ಈ ವಿಡಿಯೋ ಮುಖಾಂತರ ನಾನು ಕೇಳೋದಿಷ್ಟೇ, ಪರ ವಿರೋಧ ಅನ್ನೋದನ್ನ ಪಕ್ಕಕ್ಕಿಟ್ಟು ಇವತ್ತು ರೇಣುಕಾಸ್ವಾಮಿಯ ಕುಟುಂಬ ಇವತ್ತು ಕಷ್ಟದಲ್ಲಿದೆ. ಆ ಒಂದು ಕುಟುಂಬಕ್ಕೆ ಎಲ್ಲರೂ ನೆರವಾಗಬೇಕು, ನಿಮ್ ಕೈಲಾದಂತ ಸಹಾಯನ ನೀವು ಮಾಡಬೇಕು. ಇವತ್ತು ಅವ್ರನ್ನ ಬಿಡಿಸ್ಕೊಂಡ್ ಬರೋದಕ್ಕೆ ಪೊಲೀಸರುಗಳಿದ್ದಾರೆ, ಬೇರೆ ಬೇರೆಯವರು ಅವ್ರಿಗೆ ಹಣಕಾಸು ವಿಚಾರದಲ್ಲಿ ಬಲಿಷ್ಠವಾಗಿರೋರು ಇದ್ದಾರೆ. ಬಟ್ ಈ ಕುಟುಂಬಕ್ಕೆ ಯಾರು ನೆರವಾಗಿಲ್ಲ. ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಈ ಒಂದು ಒಳ್ಳೆಯ ವಿಚಾರಕ್ಕೆ ಕೈ ಜೋಡಿಸ್ಬೇಕು. ಅದಾದ ಮೇಲೆ ಸರ್ಕಾರಕ್ಕೆ ಈ ಒಂದು ವ್ಯಾಪ್ತಿಗೆ ಬರುವಂತ MLAಗೆ ನಾನು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಆ ಒಂದು ಹೆಣ್ಮಕ್ಳಿಗೆ ಯಾವ್ದಾದ್ರು ಒಂದು ಉದ್ಯೋಗ, ಜೀವನ ಕಟ್ಕೊಳ್ಳೋದಕ್ಕೆ ಒಂದು ಉದ್ಯೋಗವನ್ನು ಕೊಡಬೇಕು. ಆ ಹೊಟ್ಟೆಯಲ್ಲಿರೋ ಮಗುಗೆ ಒಂದು ಆಸರೆ ಆಗೋ ರೀತಿ ಯಾವ್ದಾದ್ರು ಒಂದು ಕೆಲಸವನ್ನ ಕೊಡಬೇಕು. ಏನಕ್ಕಪ್ಪ ಅಂತ ಹೇಳಿದ್ರೆ, ಪುತ್ರ ಶೋಕಂ ನಿರಂತರಂ ಅಂತ ಹೇಳ್ತಾರೆ. ತಂದೆ ತಾಯಿಗಳಿಗೆ ವಯಸ್ಸಾಗಿದೆ, ಒಂದು ಸೊಸೆ ಇದ್ದಾರೆ, ಆ ಸೊಸೆ ಹೊಟ್ಟೆಯೊಳಗೆ ಒಂದು ಮಗು ಇದೆ. ದಯವಿಟ್ಟು ಆ ಒಂದು ಮಗುಗೆ ಹೆಲ್ಪ್ ಆಗ್ಲಿ, ಅವ್ರ ಜೀವನನ ರೂಪಿಸ್ಕೊಳ್ಳುವಂತ ಒಂದು ಇದಾಗ್ಲಿ. ಅದಾದ್ಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಕನ್ನಡ ಚಲನಚಿತ್ರರಂಗದಿಂದ ನಿರ್ಮಾಪಕ ಸಂಘದವರು ಬಂದಿದ್ರು. ಇವತ್ತು ಕಲಾವಿದರ ಸಂಘದವರು ಬರ್ಬೇಕಾಗಿತ್ತು.
ಫಿಲಂ ಚೇಂಬರ್
ಯಾಕಂದ್ರೆ ಕಲಾವಿದರು ನಾವೆಲ್ಲ ಒಂದು ಕುಟುಂಬದವರು ಅಂತ ಹೇಳ್ತಾರೆ.
ಬಂದಿದ್ರು, ಫಿಲಂ ಚೇಂಬರ್ ಎಲ್ಲರೂ ಬಂದಿದ್ರು.
ಕಲಾವಿದರು ನಾವೆಲ್ಲ ಒಂದು ಕುಟುಂಬದವರು ಅಂತ ಹೇಳ್ತಾರಲ್ವಾ. ಇವತ್ತು ಆ ಒಂದು ಕುಟುಂಬದ ವ್ಯಕ್ತಿಯಿಂದ ಈ ರೀತಿಯಾಗಿದೆ. ಕಲಾವಿದರ ಸಂಘದ ಸೆಕ್ರೆಟರಿ ಆದಂತವ್ರು ರಾಕ್ ಲೈನ್ ಅವರು ಇನ್ನೊಬ್ಬರನ್ನ ಹೇಳಿ ಧೈರ್ಯ ತುಂಬುವಂತ ಕೆಲಸ ಮಾಡಬೇಕು. ಇವತ್ತು ಸಂವಿಧಾನ ಅನ್ನೋದು ಮನೆ ಮನೆಗೆ ಒಂದೊಂದಿಲ್ಲ, ವ್ಯಕ್ತಿಗಂತ ಒಂದೊಂದಿಲ್ಲ. ಭಾರತ ದೇಶಕ್ಕೆ ಇರೋದು ಒಂದೇ ಸಂವಿಧಾನ. ಯಾರೇ ತಪ್ಪು ಮಾಡಿದ್ರು ಅದಕ್ಕೆ ಕಾನೂನು ಕ್ರಮ ಜರುಗಿಸ್ತಾರೆ, ಶಿಕ್ಷೆ ಆಗುತ್ತೆ. ಅದೇ ರೀತಿ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಒಂದಷ್ಟು ಜನ ತುಚ್ಛವಾಗಿ ಕೆಳಮಟ್ಟಕ್ಕೆ ಇಳಿದು ಮಾತಾಡ್ತಾ ಇದ್ದಾರೆ ಕೆಲವೊಂದಷ್ಟು ವಿಚಾರನ. ಯಾವ ರೀತಿ ಅಂತ ಹೇಳಿದ್ರೆ, ಅಶ್ಲೀಲವಾಗಿ ಅವನು ನಮ್ಮನೆ ಹೆಣ್ಮಕ್ಳಿಗೆ ನಿಮ್ಮನೆ ಹೆಣ್ಮಕ್ಳಿಗೆ ಮೆಸೇಜ್ ಅನ್ನ ಮಾಡಿದ್ರೆ ನೀವು ಬಿಟ್ಬಿಡ್ತೀರಾ ಅಂತ. ನಾನು ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ಇವತ್ತು ಸಮಾಜದಲ್ಲಿ ಎಷ್ಟೋ ಕಡೆ ರೇಪ್ಗಳಾಗ್ತಾ ಇದೆ. ರೇಪ್ ಮಾಡಿದವ್ರನ್ನೇ ಇವತ್ತು ಎತ್ಕೊಂಡೋಗಿ ಜೈಲಲ್ಲಿ ಹಾಕ್ತಾ ಇದಾರೆ. ಸೊ ರೇಣುಕಾ ಸ್ವಾಮಿ ಅವ್ರು ಏನಾರು ಅಶ್ಲೀಲವಾಗಿ ಮಾಡಿದ್ದೇ ಆಗಿದ್ರೆ ಆದ್ರೆ ಕಾನೂನಾತ್ಮಕ ಅವ್ರು ಶಿಕ್ಷೆ ಮಾಡಿ ಅವ್ರಿಗೆ ಜೈಲ್ಗೆ ಹಾಕ್ಬೋದಾಗಿತ್ತು. ಈ ಒಂದು ವಿಚಾರನ ಹ್ಯಾಂಡಲ್ ಮಾಡೋ ರೀತಿಯಲ್ಲಿ ಎಲ್ಲೋ ದರ್ಶನ್ ಅವರು ಎಡವಿದ್ರು ಅಂತ ನನ್ನೊಂದು ಭಾವನೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರೆಷ್ಟು ಪ್ರಭಾವಿಗಳು ಅಂತ ಹೇಳಿದ್ರೆ, ಈ ವ್ಯಾಪ್ತಿಗೆ ಬರುವಂತ ಯಾವ್ದಾದ್ರು ಸರ್ಕಲ್ ಇನ್ಸ್ಪೆಕ್ಟರ್ಗೋ ಇಲ್ಲ MLAಗೋ ಇಲ್ಲ SIಗೋ ಫೋನ್ ಮಾಡಿ ಈ ತರ ಒಂದು ವಿಚಾರ ಆಗಿದೆ ಅಂತ ಹೇಳಿ ರೇಣುಕಾಸ್ವಾಮಿ ಅವ್ರನ್ನ ಸ್ಟೇಷನ್ಗೆ ಕರೆದು ದರ್ಶನ್ ಅವರೇ ಒಂದೆರಡು ನಾಲ್ಕು ಮಾತು ಬುದ್ಧಿ ಹೇಳಿ ಒಂದೆರಡು ಏಟು ಹೊಡೆದು ಅದಾದ್ಮೇಲೆ ಅವ್ರ ಮೇಲೆ ಒಂದು ಕೇಸನ್ನ ದಾಖಲು ಮಾಡಿ ಅವ್ರ ಅಕೌಂಟ್ ಅನ್ನ ಡಿಲೀಟ್ ಮಾಡಿ ಅವ್ರ ಬುದ್ಧಿ ಹೇಳಿ ಕಳಿಸ್ಬೋದಾಗಿತ್ತು. ಆದ್ರೆ ಈ ರೀತಿ ಕೆಲಸ ಒಬ್ಬ ದರ್ಶನ್ ಅವ್ರನ್ನ ನಾವು ಯಾವ ರೀತಿ ಇಷ್ಟಪಟ್ಟಿದ್ದು ನೋಡಿದ್ದು ಅಂತ ಹೇಳಿದ್ರೆ, ಒಬ್ಬ ಹಾಲ್ ಮಾರ್ತಾ ಇದ್ದಂತ ವ್ಯಕ್ತಿ, ಒಬ್ಬ ಲೈಟ್ ಬಾಯ್ ಆಗಿದ್ದಂತ ವ್ಯಕ್ತಿ, ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದಂತ ವ್ಯಕ್ತಿ, ಜನ್ಮದ ಜೋಡಿಯಲ್ಲಿ 175 ರೂಪಾಯಿ ಬಾಟ ತೆಗೆದುಕೊಳ್ಳುವಂತ ವ್ಯಕ್ತಿನ ನೋಡಿ ನಾವು ಇಷ್ಟಪಡ್ತಿದ್ದೆ ಹೊರತು ಇವತ್ತು ಈ ಒಂದು ವಿಚಾರಗಳನ್ನ ನೋಡಿ ಇಷ್ಟಪಡೋದಕ್ಕೆ ಯಾಕೋ ಮನ್ಸಿಗೆ ತುಂಬಾ ಬೇಜಾರಾಗ್ತಾ ಇದೆ. ಇವತ್ತು ದರ್ಶನ್ ಅವರು ಪಾಪ ವಿಜಯಲಕ್ಷ್ಮಿ ಅವ್ರಿಗೆ ಮೋಸ ಆಗಿದೆ. ಇವತ್ತು ಅವ್ರ ಕುಟುಂಬದವ್ರಿಗೆ, ಅವ್ರ ಅಭಿಮಾನಿಗಳು, ಅಸಂಖ್ಯಾತ ಅಭಿಮಾನಿಗಳು ಅವ್ರನ್ನೇನು ಯಾರು ಇಷ್ಟಪಡ್ತಾ ಇದ್ರು ಅವ್ರ ಮನ್ಸುಗಳು ನೋವಾಗಿದೆ. ಅದೇ ರೀತಿ ಈ ಒಂದು ರೇಣುಕಾಸ್ವಾಮಿಯ ಕುಟುಂಬಕ್ಕೆ ದೇವರು ಅವ್ರಿಗೆ ಇನ್ನಷ್ಟು ಶಕ್ತಿ ಕೊಡ್ಲಿ. ಈ ನೋವನ್ನ ಯಾವುದೇ ವ್ಯಕ್ತಿಗಾಗ್ಲಿ ಈ ಒಂದು ಅವ್ರು ಇರೋವರೆಗೂ ಈ ನೋವನ್ನ ನೀಗಿಸ್ಕೊಳ್ಳೋದಕ್ಕಾಗಲ್ಲ. ಭಗವಂತ ಅವ್ರಿಗೆ ಹೆಚ್ಚು ಶಕ್ತಿ ಕೊಡ್ಲಿ, ಈ ವಿಚಾರಕ್ಕೆ ನ್ಯಾಯ ಸಿಗ್ಲಿ. ಇವತ್ತು ನಾನಿಲ್ಲಿ ಮಾತಾಡ್ತಾ ಇದ್ರು ಕೆಲವೊಂದಷ್ಟು ಜನ ಕಮೆಂಟ್ಗಳಲ್ಲಿ ಹಾಕ್ಬೋದು, ಅಶ್ಲೀಲವಾಗಿ ಹಾಕ್ಬೋದು, ಬೇರೆ ಬೇರೆ ತರ ಹಾಕ್ಬೋದು, ಇಲ್ಲ ಜೈ ಡಿ ಬಾಸ್ ಅಂತ ಹಾಕ್ಬೋದು. ಇವತ್ತು ನಾನು ಹೇಳ್ತೀನಿ ಜೈ ಡಿ ಬಾಸ್. ಏನೀಗ ಈಗ ಜೈ ಡಿ ಬಾಸ್ ಅಂತ ಹೇಳಿದ ತಕ್ಷಣ ರೇಣುಕಾಸ್ವಾಮಿ ಮತ್ತೆ ಬರಲ್ಲ, ಓದ್ ಜೀವ ಬರಲ್ಲ. ಜೈ ಡಿ ಬಾಸ್ ಅಂತ ಹೇಳಿದ ತಕ್ಷಣ ಈ ಪಾಪ ಈ ತಂದೆ ತಾಯಿಗಳಿಗೆ ಮತ್ತೆ ಮಗ ಯಾರು ಸಿಗಲ್ಲ. ಜೈ ಡಿ ಬಾಸ್ ಅಂತ ಹೇಳಿದ ತಕ್ಷಣ ಇವಾಗ ಒಂದು ಹೆಣ್ಮಗಳಿಗೆ ಗಂಡ ಆಗಕ್ಕಾಗಲ್ಲ. ಜೈ ಡಿ ಬಾಸ್ ಅಂತ ಹೇಳಿದ ತಕ್ಷಣ ಪಾಪ ಹೊಟ್ಟೆಯಲ್ಲಿರೋ ಮಗುಗೆ ಇವತ್ತು ತಂದೆ ಆಗಕ್ಕಾಗಲ್ಲ. ದಯವಿಟ್ಟು ನಾನು ಹೇಳೋದಿಷ್ಟೇ, ಅಭಿಮಾನ ಯಾವ ರೀತಿ ಇರ್ಬೇಕು ಅಂದ್ರೆ ತಾಯಿಯ ರೀತಿ ಇರ್ಬೇಕು. ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳೋ ತರ ಇರ್ಬೇಕು. ಅಭಿಮಾನ ಹೆಂಗಿರ್ಬೇಕಂದ್ರೆ ತಂದೆ ರೀತಿ ಇರ್ಬೇಕು. ತಪ್ಪು ಮಾಡಿದಾಗ ಹೊಡೆದು ಬುದ್ಧಿ ಹೇಳೋ ತರ ಇರ್ಬೇಕು. ಇವತ್ತು ನಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ನಾವು ಇಲ್ಲಿ ಬಂದಿಲ್ಲ. ನಿಸ್ವಾರ್ಥದಿಂದ ಒಂದು ಮನುಷ್ಯತ್ವದ ಒಂದು ವಿಚಾರ ಇಟ್ಕೊಂಡು ಆ ಒಂದು ದೃಷ್ಟಿಕೋನದಲ್ಲಿ ಬಂದು ಸಹಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಜವಾಬ್ದಾರಿಯನ್ನು ಮಾಡಿದೀವಿ. ಈ ತಂದೆ ತಾಯಿಗಳಿಗೆ ಭಗವಂತ ಇನ್ನೂ ಶಕ್ತಿ ಕೊಡ್ಲಿ. ರೇಣುಕಾ ಸ್ವಾಮಿಯ ಆತ್ಮಕ್ಕೆ ಒಂದು ಶಾಂತಿ ಸಿಗ್ಲಿ. ಜೈ ಧ್ರುವಣ್ಣ.
ಕಟ್ಟಿ ತೀರ್ಥ.
ಅಲ್ಲಿ ಬೇಡ, ಬೀಸ್ತೀನಿ ಬೀಸ್ತೀನಿ.
ಅಲ್ಲ ಇದು.